ನಾಳೆ ನಿಮ್ಮ ಊರಲ್ಲಿ ಯಾರಾದ್ರೂ ಮಕ್ಕಳು IAS IPS ಮಾಡ್ತೀನಿ ಅಂತ ಮುಂದೆ ಬಂದ್ರೆ ನಮ್ಮ ಕೋಚಿಂಗ್ ಇನ್ಸ್ಟಿಟ್ಯೂಷನ್ ಮೂಲಕ ನಾನು ಉಚಿತವಾಗಿ IAS KAS ಕೊಡ್ತೀನಿ. ಇದು ಇಲ್ಲೇ ಘೋಷಣೆ ಮಾಡ್ತಾ ಇದ್ದೀನಿ. ಇದು ಎಲೆಕ್ಷನ್ ಅಲ್ಲ, ಇದು ನನ್ನ ಸ್ವಂತ ಸಂಸ್ಥೆ ಇರೋದು. ಅದು ಬಾಗ್ಲು ಯಾವಾಗ್ಲೂ ಓಪನ್ ಇರ್ತದೆ. ನಾನು MP ಆಗ್ಲಿ ಆಗದೆ ಇರ್ಲಿ, ಟಿಕೆಟ್ ಸಿಗ್ಲಿ ಸಿಗದೆ ಇರ್ಲಿ, ನಿಮ್ಮೂರು ಹುಡುಗರು ಯಾರಾದ್ರೂ IAS IPS ಮಾಡ್ತೀನಿ ಅಂತ ಮುಂದೆ ಬಂದ್ರೆ, ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ಒಬ್ರು ಉಚಿತವಾಗಿ IAS ಕೊಡ್ತಾರೆ ಅಂತ ಹಿಂಗ್ ಅನೌನ್ಸ್ ಮಾಡಿದಾಗ ಅವ್ರ ಅಪ್ಪ ಅಮ್ಮ ಎಷ್ಟಾದ್ರೂ ಕಷ್ಟ ಆಗ್ಲಿ ಪರವಾಗಿಲ್ಲ, ಹುಡುಗನ್ ಡಿಗ್ರಿ ಮಾಡಿಸ್ತಾರೆ. ಆ ಡಿಗ್ರಿ ಮಾಡಿಸ್ಲಿ ಅಂತ ನಾನು ಫ್ರೀ IAS ಕೊಡ್ತೀನಿ ಅಂತ ಹೇಳ್ತಾ ಇರೋದು. ಡಿಗ್ರಿ ಮಾಡಿದ್ಮೇಲೆ ಅವ್ನು IAS coaching ತಗೊಂಡ್ರೆ ಭಾರತ ದೇಶದಲ್ಲಿರೋ ಯಾವ ಎಕ್ಸಾಮ್ ಬೇಕಿದ್ರು ಪಾಸ್ ಮಾಡ್ಬೋದು. IAS coaching ತಗೊಂಡ್ರೆ, ನಾನು IAS ನಾನು ಸ್ವಂತ ತರಬೇತಿ ಮಾಡ್ಬೇಕಾದ್ರೆ PDO pass ಆಯ್ತು ನಂದು, 1 ರೂಪಾಯಿ ಖರ್ಚಿಲ್ಲ, ಎಲ್ಲಿ ಕೋಚಿಂಗ್ ಹೋಗ್ಲಿಲ್ಲ. ಅದಾದ್ಮೇಲೆ KAS pass ಆಯ್ತು. ನೀವೇನಾದ್ರು IAS prepare ಆದ್ರೆ ಕಣ್ಣು ಮುಚ್ಕೊಂಡು ಯಾವುದೇ ಪೊಲೀಸ್ ಎಕ್ಸಾಮ್ ಪಾಸ್ ಮಾಡ್ಬೋದು, ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮು ಪಾಸ್ ಮಾಡ್ಬೋದು, ಜೊತೆಗೆ PDO exam, tahsildar ಯಾವ್ದಾದ್ರು ಪಾಸ್ ಮಾಡ್ಬೋದು. ಹಂಗಾಗಿ ನಿಮ್ಮ ಮಕ್ಕಳಿಗೆ ದಯವಿಟ್ಟು ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ ಓದಿಸಿ.